ಕಂಬಳರ್ದು ನಮಕ್ ಪುದಾರ್ ಬರ್ತೇನೆ. ಇನಿ ಕಂಬಳ ಮಂತನಕಲು ಮಾತೆಲ್ಲ ಮಲ್ಲ ಮಲ್ಲ ಸ್ಥಾನಕ್ಕೆ ಹೋಗ್ತೇನೆ, ರಾಜಕೀಯ ಮಲ್ಲ ಮಲ್ಲ ಸ್ಥಾನಕ್ಕೆ ಹೋಗ್ತೇನೆ. ಉದಾಹರಣೆಗೆ ಏನೇ ಉಪ್ಪಿನಂಗಡಿದ ಕಮಲ ಮಂತದ್ದು ಏನೇ ಶಾಸಕರ ನಟ್ಟು ಉಂಟು ಮುಲ್ಪ ಭಾಷಣ ಮಲ್ಪನ ಯೋಗ್ಯತೆ ಬತ್ತಿಂದಾಂಡ ಎಂಕೊಂಜಿ ಮಾತೆರ್ನ ಜನಕುಲ್ನ ಸಹಕಾರ ತಿಕೊಡೋದ ಈಗ ಕಂಬಳದ ಮನೆಯ ಇಷ್ಟಪಡಪೆ. ಇನಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರೆ ಅವ್ರಲ್ಲ ಕೂಡ ಮಲ್ಲ ಕಂಬಳನ ಮಂತ್ರಕ ಇನಿ ಸಂಸದರಾತೇನೆ. ಕಿಶೋರ್ ಇಪ್ಪು ನಮ್ಮ ಕಿಶೋರ್ ಬೊಟ್ಯಾಡಿ MLC ಆತೇನೆ. ಕಿಶೋರ್ ಬೊಟ್ಯಾಡ್ಲ ನಂಗೆಲ್ಲ ಉಪ ಬ್ಯಾಂಗ್ಳೂರ್ದ ಕಂಬಳಡೆ ಆರ್ನ ಎರ್ಕುಲು ರೆಕಾರ್ಡ್ ಮಂತಿದ್ದು ಫಸ್ಟ್ ಪ್ರೈಸ್ ಮಂತ್ರಿ ಅದು ಕೂಡಲೇ ಕಿಶೋರ್ ಬೊಟ್ಯಾಡಿ ಕೂಡಲೇ ಇನ್ನೊಂದು MLC ಆದ ಪುನಃ ಹಂಗೆ ತಾನೇ ಉಲ್ಲೇಖ ಮಂತಂದಿಲ್ಲ. ಬಣ್ಣ ಕಂಬಳಾರ್ದಾದ ಎಂಕ್ಲಾಗೆ ಕೀರ್ತಿ ಬರ್ತದೆ, ಕಂಬಳಾರ್ದಾದ ನಮಗೆ ಕೀರ್ತಿ ಬರ್ತದೆ. ನಮ್ಮ ಮನಸ್ಸಿನ ಬೋರ್ಡು ಐದು ಕಂಬಳನ ಏಪಲ ಉಂತಾವನ ಪ್ರಶ್ನೆ ಐತಿ. ನಿರಂತರ ಕಂಬಳನ ಮಲ್ಪುಣ ಕೆಲಸ ಮಾತ ಬಂದುಲ್ಲ ಸೇರ್ತು ಮಲ್ತೊಂದು ಬರ್ಪು. ಇನಿ 2-3 ವರ್ಷ ಕಂಬಳಗೆ ಸರ್ಕಾರ ಒವ್ವೇ ಒಂಜಿ ಯೋಜನೆ ಒವ್ವೇ ಒಂಜಿ ದುಡ್ಡು ಬರ್ಪುನ ಕೆಲಸ ಆದಿಜ್ಜಲ್. ಮುರಾನಿ ನಮ್ಮ ವಿಧಾನಸಭೆ ಅಧಿವೇಶನದ ಕಂಬಳದ ಬಗ್ಗೆ ಪಾತ್ರದ ಮುಖಾಂತರ ದಕ್ಷಿಣ ಕನ್ನಡ ಆಪುಣಂಚಿನ ಮಾತ ಕಂಬಳಗಳ 5-5 ಲಕ್ಷ ರೂಪಾಯಿ ಕೊರಪುಣಂಚಿನ ಕೆಲಸ ಮಾಡ್ತದ. ಒಟ್ಟು 1 ಕೋಟಿ 20 ಲಕ್ಷ ರೂಪಾಯಿ ದಕ್ಷಿಣ ಕನ್ನಡ ಉಡುಪಿ ಆಪಣ ಕಂಬಳಗು ಅನುದಾನವನ್ನು ಸರ್ಕಾರದ ಕೊರಪುಣಂಚಿನ ಕೆಲಸ ಮಾಡ್ತದ. ತುಳುನಾಡದೊಂದು ವೀರ ಕ್ರೀಡೆ. ತುಳು ಬಣ್ಣ ನಮ್ಮ ಅಪ್ಪೆ ಭಾಷೆ ಅಂತ ಪನ್ಪ ನಮ್ಮ ನಮಕ ಪೂರ ತುಳುವರೆಗೆ ತುಳು ಹೆಚ್ಚುವರಿ ಭಾಷೆ ಆದ ನಮ್ಮ ಕರ್ನಾಟಕದ ಆವಡು. ಐಕ್ಲ ವಿಧಾನಸಭೆ ಹೋರಾಟ ಅಂತಂದಲ್ಲ. ಏತಾ ಜನ ಶಾಸಕರು ಬತ್ತಿತ್ತೇನೆ ಅದಕ್ಕೆ ದುಂಬುಲ ಏತಾ ಜನ ಇತ್ತಾರೆ ರಾಜಕೀಯ ಪಾತ್ರ ಒಂದಿಚ್ಚಿ. ಆನ ಸುರೂತ ಅಧಿವೇಶನಡೆ ಸುರೂತ ದಿನನೇ ತುಳುತ ಬಗ್ಗೆ ಪ್ರಶ್ನೆ ನಿರಂತರ ಅಧಿವೇಶನ ತುಳುತ ಬಗ್ಗೆ ಒತ್ತಾಯ ಮಲ್ತೊಂದು ಬರ್ತದ. ನನ್ನ ಒಂಜಿ ದುಂಬುಗು ಒಂಜಿ ಆಜಿ ತಿಂಗಳದ ಉಲಾಯಿ ನಮ್ಮ ತುಳುನು ಹೆಚ್ಚುವರಿ ಭಾಷೆ ಮಾಡ್ತೀವಿ ನಾಡ ನಮ್ಮ ಮಾತೆಲ್ಲ ತುಳುವರು ಲಕ್ಕುನಂಚಿನ ಅವಶ್ಯಕತೆ ಉಂಟು. ತುಳುನು ಹೆಚ್ಚುವರಿ ಭಾಷೆ ಮಲ್ಪರ ಒವ್ವೇ ಸರ್ಕಾರಕ್ಕೆ ಒವ್ವೇ ರೀತಿಯ ಒತ್ತಡ ಹಚ್ಚಿ ಐಕದಾಲ ದುಡ್ಡು ಕೊಡೋದಿಚ್ಚಿ. ಬೇತೆ ಬೇತೆ ರಾಜ್ಯಡು 14 13 ಭಾಷೆಲುಲ್ಲ ನಮಗೆ ಭರವಸೆಯನ್ನು ಕೊಡ್ತಾರೆ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು. ನನ್ನ 3-4 ತಿಂಗಳ ಉಲಾಯ್ಡೆ ತುಳುನು ಕರ್ನಾಟಕ ರಾಜ್ಯದ ಹೆಚ್ಚುವರಿ ಭಾಷೆ ಆದ ಮಲ್ಪೆ ಪನ್ಪುನ ವಿಚಾರಗಳು ನಮಗೆ ಐನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ದುಂಬುದ ದಿನಟ್ಟು ತುಳು ಕೂಡ ನಮ್ಮ ವೀರ ಕ್ರೀಡೆ ಕಂಬಳ ಹಂಚೊಂಡ ಐನ ಒಟ್ಟಿಗೂ ತುಳು ಕೂಡ ಕರ್ನಾಟಕದ ಹೆಚ್ಚುವರಿ ಭಾಷೆ ಆದ ಬರ್ಪಣೆ ಹೂವೇ ಒಂಜಿ ಸಂಶಯ ಹೆಚ್ಚಿ. ನಮ್ಮ ಮಾತೆಲ್ಲ ಹೋರಾಟದ ಕಿಚ್ಚಿನ ಮಟ್ಟ ಬಾರಿ ಕಡಿಮೆ. ಬೇತೆ ರಾಜ್ಯದ ಬೇತೆ ಭಾಗದ ನೀವು ತೂದಿಪ್ಪರು, ನಾರ್ತ್ ಕರ್ನಾಟಕದ ತೂದಿಪ್ಪರು, ಕಲ್ಯಾಣ ಕರ್ನಾಟಕ ಮನ್ಪೇರು ಅಗ್ಲೇ ಬಡನಾಥ ಅನುದಾನ ಬರ್ಪುಡು. ಐನ ತೀರ್ಥ ಬತ್ತನ ಕಿತ್ತೂರು ಕರ್ನಾಟಕ ಉಂಡು, ಅಗ್ಲೇ ಅಂತ ಅನುದಾನ ಉಂಡು. ಆದ್ರೆ ನಂಗೆ ದಕ್ಷಿಣ ಕರಾವಳಿ ಭಾಗದ ಕರ್ನಾಟಕ, ಈ ಕರಾವಳಿ ಕರ್ನಾಟಕ ಇಂಚಿನ ಉಂಡು, ಈ ತುಳುನಾಡು ಉಂಡು. ನಮಗೆ ಏಪೋಳ ಅನುದಾನ ಬಾರಿ ಕಡಿಮೆ, ನಮ್ಮ ಹೋರಾಟ ಬಾರಿ ಕಡಿಮೆ. ನಮಗೆ ಬೋಡಾಪನಿಗೆ ಹೋರಾಟ ಮಲ್ಪುನ ಅವಶ್ಯಕತೆ ಉಂಟು. ಆಂಡ ಇಂಕ್ಲ ನಿರಂತರ ಮೂಲ ಆಯ್ಕೆಯಾದ ಪೋಯಿನಂತ ಜನಪ್ರತಿನಿಧಿಗಳು ಪ್ರತಿನಿಧಿಗಳು ಈ ಭಾಗಗಳ ಅನುದಾನಕ್ಕಾಗಿ ಹೋರಾಟ ಮಾಡ್ತಂದಿಲ್ಲ. IT ಕಂಬಳಾಗಲ್ಲ ನನ್ನ ಹಂತ ಹಂತವಾದ ನಮಗೆ ಅನುದಾನವನ್ನು ಕೊರಪಣ ಅವಶ್ಯಕತೆ ಉಂಟು. ಇನ್ನು ಈ ಪ್ರಕಾಶ್ ಶೆಟ್ಟರ್ ಎಂಕಲ ಬ್ಯಾಂಗ್ಳೂರ್ ಕಂಬಳ ಬಂತು.
ಪ್ರಕಾಶ್ ಶೆಟ್ಟರನ್ನು ಒಟ್ಟು ಗುಂತದ ಅಣ್ಣನ ಸ್ಥಾನ ಉಂಟದು ಎಂಕಲ ಬ್ಯಾಂಗ್ಳೂರು ಇಡೀ ವಿಶ್ವಕ್ಕೂ ಕಂಬಳನ್ನು ತೋಜಾವಣ ಪ್ರಯತ್ನ ಮಾಡ್ತಾವ. ಇನ್ನು ಏನು ಮಾಡಿ ಬೆಳಗಾಂ ಹೋದಿದ್ದೆ. ಬೆಳಗಾಂ ಹೋದಿಪ್ಪನಾಗ ಒಂಜಿ ಬೆಳಗಾಂದಾರು ಒಂಜಿ ಟ್ರಸ್ಟ್ ದಾರು ಮತ್ತೆ ಒಂಜಿ ಬುಕ್ಕೆ ಕೊಡೋದು ಕೊರಿಯರ್ ದಾದಾ ಹೊಡೋದು ಕೆಂಡೆ. ಆರು ಮಂಡ್ಯರು, ಸರ್, ನೀವು ಬ್ಯಾಂಗ್ಳೂರಲ್ಲಿ ಕಂಬಳ ಮಾಡಿದ್ರಿ, ಎಲ್ಲ ಖರ್ಚು ನಾನು ಕೊಡ್ತೇನೆ, ಬೆಳಗಾಮಲ್ಲಿ ಕೂಡ ಒಂದು ಕಂಬಳ ಮಾಡಬೇಕು ಅಂತ ಮಂಡ್ಯರು. ಓಡೆ ಮುಟ್ಟ ಜನಕುಲು ಹೋಗ್ತಾರೆ ಬಂಡ ಕಂಬಳ ಬೆಳಗಾಮಡ ಅವರು ನಮ್ಮ ಇನ್ಕಮ್ ಟ್ಯಾಕ್ಸ್ ತವ್ರೆ ಆಫೀಸರ್ ಉಳ್ಳೇರು ಏನಾನು ಬರ್ರೆ ಬಂಡೇರು. ದಾದಾಗೆ ಸರ್ ಬರ್ರೆ ಬಣ್ಣ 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 ದಾದಾ ನೋಟಿಸ್ ಮಿನಿಮಲ್ ಪೋಣ ಅಂತ ಕೇಳಿದಾಗ ಯಾರು ಬಂದ್ಪೇರು, ನನಗೆ ಮಧುರೆಯಲ್ಲಿ ಕಂಬಳ ಮಾಡಬೇಕು, ನೀವು ಒಂದಷ್ಟು ಕೋಣಗಳನ್ನು ತರಬೇಕು, ನೀವು ಬ್ಯಾಂಗ್ಳೂರಿನಲ್ಲಿ ಆಯೋಜನೆ ಮಾಡಿದಿರಿ, ನಾವೆಲ್ಲ ಅಲ್ಲಿ ಜಲ್ಲಿಕಟ್ಟಿನ ಜೊತೆಗೆ ಕಂಬಳವನ್ನು ಮಾಡ್ತೇವೆ, ಮಧುರೆಯಲ್ಲಿ ಕೂಡ ಕಂಬಳವನ್ನು ಮಾಡಬೇಕು ಮನ್ಪೇರು. ಇಂಚನೆ ದುಬೈ ದಾಖಲೆಗೆ ಮಲ್ಪಡುವ ಆಸೆ ಉಂಟು, ಬಾಂಬೆ ದಾಖಲೆಗೆ ಮಲ್ಪಡುವ ಆಸೆ ಉಂಟು. ಕಂಬಳಕ್ಕೆ ಹೆಚ್ಚಿನ ಬೇಡಿಕೆ ಉಂಟು ಇತ್ತ ನಮ್ಮ ಐದಾದ ಪ್ರಕಾಶ್ ಶೆಟ್ಟರ್ ಮನಸ್ಸು ಬಂತಂದ್ರೆ ಬಾಂಬೆ ಕಂಬಳ ಮಲ್ಪೊಲಿ. ಈ ಸರ್ತಿಲ ಇಂಗ್ಲ ಬ್ಯಾಂಗ್ಳೂರು ಕಂಬಳ ಮಲ್ಪಡು ನಿಂತು ಆಂಡ ಪ್ರಕಾಶ್ ಶೆಟ್ಟರ್ ತೆಲಿಕೋರೆ ಅಂತದ್ದು ಬ್ಯಾಂಗ್ಳೂರು ಮಲ್ತನೆ ಸಾಕಾತನ ಮರ ನನ್ನ ಬೊಂಬಾಯಿಗೆ ಗುಣ ಪಾಡುದು ಅಂತ. ಬ್ಯಾಂಕ್ ಕಂಬಳ ಮಲ್ಪಡ ಬಾರಿ ಎಲ್ಲಿಯ ಕೆಲಸ ಬಾರಿ ಬೇತೆ ದೂರೋಡು ಮಲ್ಪಡೋದಾಕಿ ಬಾರಿ ಒತ್ತಡ ಬೇತೆ ಬೇತೆ ರೀತಿದ ಕಂಬಳದ ಯಜಮಾನಕ್ಲ ಪೂರ ಮಲ್ಲ ಮಲ್ಲ ಕುಲತ್ತ ಕ್ಲಿಪ್ನ ಅಕ್ಲೆಡ ಪೂರ ಪಾತ್ರೊಂದು ಅಕ್ಲನ್ ಸಮಾಧಾನ ಮಲ್ತೊಂದು ಐನ ನಿರ್ವಹಣೆ ಮಲ್ಪನಕ್ಲ ಸಮಾಧಾನ ಮಲ್ತೊಂದು ಇಡೀ ಐಕೆ ಪೂರ ವ್ಯವಸ್ಥೆಯನ್ನು ಮಲ್ಪಡು ನಾಡ ಬಾರಿ ಖರ್ಚು ವೆಚ್ಚದ ದೊಡ್ಡದು ಸಮಯ ಒತ್ತಡ ಪೂರ ಇಪ್ಪುಡು ಐನು ಪೂರ ಸೇರದೆ ವಿಶ್ವದ ತೂಪುಡಂಚಿನ ಕಂಬಳ ಎಂಕ್ಲ ಪೂರ ಪ್ರಕಾಶನ ಎಂಕ್ಲ ಪೂರ ಸೇರದೆ ಬಾರಿಶೋಕದ ಕಂಬಳ ಮಲ್ತೊಂದು ನಿಕ್ಲೆಗ್ ಗೊತ್ತಿಪ್ಪು. ಅಂಚನೆ ಕಂಬಳ ನನಾತೆ ಪೊರ್ಲಾದ ನಡಪುಣಂಚಿನ ವ್ಯವಸ್ಥೆ ಆವಡು, ಇನಿ ಮಧುರೆ ಆವಡು, ಬೆಳಗಾಂ ಆವಡು, ದುಬೈಡ್ ಆವಡು, ಓಲು ಪೊಣ್ಣ ಕಂಬಳ ಯಶಸ್ವಿ ಆದ ನಡಪುಣಂಚಿನ ಕೀರ್ತಿ ಆಪಣ ದುಂಬದ ದಿನೊಟ್ಟ ಆದ ಬರಡೆ ಬರಪಣ ಪಾತ್ರೆ ಪಣ್ಣೊಂದು. ಇನಿ ಕ್ಯಾಪ್ಟನ್ ಬ್ರಿಜೇಶ್ ಶೆಟ್ಟರ್ ಬಾರಿಶೋಕದ ಕಂಬಳ ಆಯೋಜನೆ ಮಾಡ್ತೇನೆ. ಪ್ರಕಾಶನ್ನೇ ಪಣ್ಣೊಂದಿತ್ತೇನೆ ನನ್ನ ಒಂಜಿ ವರ್ಷ ಪೋಣದಾದ ಎಂಗ್ಲಿಗೆ ಮೂಲ ಮಾರಿಮಲ್ಲ ವಾಣಿಜ್ಯ ಸಂಕೀರ್ಣ ಪೂರ ಬರ್ಪಣೊಂದು. ಆಂಡ ಕಂಬಳ ನಿರಂತರ ಕುಡ್ಲದ ಕಂಬಳನ ಬ್ರಿಜೇಶ್ ಚೌಟರು ವಾ ರೀತಿ ಮಲ್ಪೇರು ಗೊತ್ತಿದ್ದೆ. ಅದು ಸಂಸದರಾದ ಉಳ್ಳೇರೆ. ನಾನೊಂದು ಇಟ್ಟು ಒಂಜಿ ಸರ್ಕಾರದ ಮುಖಾಂತರ ಒಂದು 20 ಎಕರೆ ಜಾಗೆಯನ್ನು ಒಳಾಂಡ ಎಲಾಟು ಮಾಡ್ತಾರೆ. ಆರ ಮುಖಾಂತರ ನಿರಂತರ ಕಂಬಳ ನಡಪಾನು ಮಾಡುವ ಪಾತ್ರ ಪಟ್ಟೊಂದು ಮಾತೆಗಳ ಶುಭ ಹಾರೈಸುತ್ತ ಪಾತ್ರ. ಜೈ.